ಈಗ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯ ದಿನ ನಮ್ಮ ಪಕ್ಷದ ಕಚೇರಿಯಲ್ಲಿ ಜೆ ಪಿ ಭವನದಲ್ಲಿ ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಯಾವ್ಯಾವ ಲೋಪದೋಷಗಳು, ಸರ್ಕಾರದ ವೈಫಲ್ಯತೆಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಇದು ಜಾತಿ ಗಣತಿ ಅಂತ ಕರೀತಕ್ಕಂಥ ಪದ ಸೂಕ್ತ ಅಲ್ಲ. ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಅಡಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇಲ್ಲಿ ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಮಾಡ್ಲಿಕ್ಕಂದ್ರೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನ ಮಾಡ್ತಕ್ಕಂಥದಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಆದರೆ ಕಳೆದ ಒಂದು ಹತ್ತು ವರ್ಷದಿಂದ ನಿರಂತರವಾಗಿ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿ ಸಂದರ್ಭದಲ್ಲಿ ಏನವರು ಜಾತಿ ಇದು ಸಮೀಕ್ಷೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಒಂದು ಆಯೋಗವನ್ನ ರಚನೆ ಮಾಡಿದ್ರು. ಆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜು ಅವರು ಐದು ವರ್ಷದಲ್ಲಿ ವರದಿ ತಯಾರು ಮಾಡಿ ಕೊಡಬೇಕು ಅಂತಕ್ಕಂಥ ಚರ್ಚೆ ಬಂದಿತ್ತು. ಆದರೆ ಅವರು ವರದಿ ತಯಾರು ಮಾಡಿದ್ರು, ಯಾವ ಒಂದು ಮೆಂಬರ್ ಸೆಕ್ರೆಟರಿ ಸೈನ್ ಹಾಕಬೇಕಾಗಿತ್ತು, ಸೈನ್ ಹಾಕ್ಲಿಲ್ಲ. ಅದಕ್ಕೆ ಕಾರಣ ಬಹುಶಃ ಆ ಒಂದು ವರದಿ ಯಾವ ರೀತಿ ತಯಾರಾಗಿತ್ತು ಅದರಲ್ಲಿ ಅವೈಜ್ಞಾನಿಕ ಅಂತಕ್ಕಂಥದ್ದು ಬಹುಶಃ ಕಾಂತರಾಜುರವ್ರಿಗೆ ಅನ್ಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಯಲ್ಲಿ ಆ ಮೆಂಬರ್ ಸೆಕ್ರೆಟರಿನೂ ಕೂಡ ಸೈನ್ ಹಾಕದೇ ಇರ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿದಾಗ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಎರಡು ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಆಗ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳಿದ್ರು, ಯಾಕೆ ಕುಮಾರಣ್ಣ ಅವರು ಆ ಸರ್ವೇನ ಮುಂದಿಡ್ಲಿಲ್ಲ ಅಂತ. ಯಾಕೆಂದ್ರೆ ಮೆಂಬರ್ ಸೆಕ್ರೆಟರಿ ಸೈನ್ ಹಾಕದೆ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಆಯ್ತು. ಹಾಗಾಗಿ ಇಷ್ಟೇ ಎಲ್ಲ ಅದಾದ್ಮೇಲೆ ಹೆಗಡೆ ಅವ್ರು ಬಂದರು. ಹೆಗಡೆ ಅವರು ಐದು ವರ್ಷ ಕಾಲ ಅವರೇನು ಅಧ್ಯಕ್ಷರಾಗಿದ್ರು, ಅವ್ರ ಅಧ್ಯಕ್ಷಗಿರಿ ಮುಗಿದಿದ್ರು ಕೂಡ ಎರಡು ತಿಂಗಳು ಟೈಮ್ ಎಕ್ಸ್ಟೆನ್ಷನ್ ಕೇಳ್ಕೊಂಡು ತರಾತುರಿಯಲ್ಲಿ ಅವ್ರಿಗೆ ಬೇಕಾದಂಥ ರಿಪೋರ್ಟ್ನ ತಯಾರು ಮಾಡಿ ಮೆಂಬರ್ ಸೆಕ್ರೆಟರಿ ಯಾರು ಸೈನ್ ಹಾಕಿದ್ದಾರೆ, ಸಹಿ ಯಾರು ಹಾಕಿದ್ದಾರೆ, ಅವ್ರು ಯಾರು ಸಂಬಂಧಿಕರು, ಅವ್ರು ಯಾರಿಗೆ ಭಾಳ ಆತ್ಮೀಯರು ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ ನಿನ್ನೆ ದಿನ ಪ್ರಸ್ತಾವನೆ ಮಾಡಿದ್ದೀನಣ್ಣ. ಇದು ಮಾತಾಡ್ತಾ ಹೋದರೆ ದಿನಗಟ್ಟಲೆ ಮಾತಾಡ್ಬೋದು, ಪುಟ್ಗಟ್ಟಲೆ ಇದೆ, ಟೂ ಹಂಡ್ರೆಡ್ ವಾಲ್ಯೂಮ್ಸ್ ಇದೆ ಇದು ಮಾಡಿರೋದು. ಹಾಗಾಗಿ ಇದು ಹೆಚ್ಚಿಗೆ ಮಾತಾಡೋದು ಬೇಡ. ನಾವು ಸ್ವಾಗತಿಸ್ತೀವಿ, ಈ ಸರ್ವೇನ ಸ್ವಾಗತಿಸ್ತೀವಿ. ಆದರೆ ಇದಾಗಿರ್ತಕ್ಕಂಥ ರೀತಿ ಇದ್ರ ಬಗ್ಗೆ ನಮಗೆ ವಿರೋಧ ಇರ್ತಕ್ಕಂಥದ್ದು ಬಿಟ್ಟರೆ ಇದು ನೀವು ಸರಿಯಾದಂಥ ದಾರಿನಲ್ಲಿ ಇದನ್ನ ಮಾಡ್ತಕ್ಕಂಥದ್ದಾದ್ರೆ ಖಂಡಿತವಾಗ್ಲೂ ಜನತಾದಳ ಪಕ್ಷ ಇದನ್ನ ಸ್ವಾಗತಿಸುತ್ತೆ. ಇದು ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಏನು?
ಕಟ್ಟ ಕಡೆಯ ವ್ಯಕ್ತಿ, ಕಟ್ಟ ಕಡೆಯ ಒಂದು ಗ್ರಾಮದಲ್ಲಿ ಇವತ್ತು ಏನು ಅವನಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತನಾಗಿರ್ತಾನೆ. ಹಲವಾರು ಕಾರ್ಯಕ್ರಮಗಳು, ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ರೂಪಿಸ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕರು ಎಲ್ರಿಗೂ ಕೂಡ ಯಾರ್ಯಾರು ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿರ್ತವೆ, ಅವ್ರನ್ನ ಗುರುತಿಸಿ ಮೇಲೆ ಎತ್ಕೊಂಡು ಬರ್ತಕ್ಕಂಥದ್ದಕ್ಕೆ ಈ ಸರ್ವೆ ಆಗಬೇಕು. ಈ ಸರ್ವೆ ಉದ್ದೇಶವೇ ಅದು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಪ್ರಯೋಜನ ಏನಿದೆ? ನಮ್ಮ ನಮ್ಮ ರಾಜಕೀಯದ ಈ ಕುರ್ಚಿ ಭದ್ರಪಡಿಸ್ಕೊಳ್ಳೋದಕ್ಕೆ, ನಮ್ಮ ರಕ್ಷಣೆಗೆ, ನಮ್ಮ ಸುಭದ್ರತೆಗೆ ಮಾಡ್ತಕ್ಕಂಥದ್ದಲ್ಲ ಇದು. ಇದು ಸರ್ವರಿಗೂ ಒಳ್ಳೇದಾಗಬೇಕು, ಕಟ್ಟ ಕಡೆಯ ವ್ಯಕ್ತಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಆದರೆ ಈ ಮಾಡಿರ್ತಕ್ಕಂಥ ಯಾವ ಒಂದು ವರದಿ ಇದೆಯಲ್ಲ, ಅದರಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷಗಳಿರ್ತಕ್ಕಂಥದ್ದು ಬಹುತೇಕರು ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಸರ್ವ ಪಕ್ಷದ ಸಭೆಯನ್ನು ಕರ ಕರಿತಕ್ಕಂಥದ್ದು ಇರ್ಬೋದು, ಅಥವಾ ಸಾಕಷ್ಟು ಧಾರ್ಮಿಕ ಗುರುಗಳಿರ್ತಾರೆ, ಸಂಘಗಳಿರ್ತವೆ, ಎಲ್ಲರನ್ನು ಕರೆದು ಇದನ್ನ ಓಪನ್ ಆಗಿ, ಯಾಕೆ ನೂರ ಇಪ್ಪತ್ತು ಕೋಟಿ ಖರ್ಚಾಗಿದೆ ಟ್ಯಾಕ್ಸ್ ಪೇಯರ್ಸ್ ಮನಿ, ಕನ್ನಡಿಗರ ದುಡ್ಡು, ಹತ್ತು ವರ್ಷದಿಂದ ನೂರ ಇಪ್ಪತ್ತು ಕೋಟಿ ಯಾತಕ್ಕೋಸ್ಕರ ಖರ್ಚು ಮಾಡಿದ್ದೀರಿ, ಎಲ್ಲೋಗಿದೆ ದುಡ್ಡು, ಇವೆಲ್ಲವೂ ಕೂಡ ಚರ್ಚೆ ಆಗ್ಬೇಕಾಗ್ತದೆ. ಯಾವ ರೀತಿ ನೀವು ಸರ್ವೆ ಮಾಡಿದ್ದೀರಿ, ಏನಿವತ್ತು ಇಲ್ಲೇ ತಗೊಳ್ಳಿ, ನೀವು ಯಾರು ಬೇಡ, ಕೃಷ್ಣ ಬೈರೇಗೌಡರು ಉತ್ತರ ಕೊಡಬೇಕು. ಮರ್ಸೊಕ್ಲಿಗರು ಮೂರು ಮುಕ್ಕಾಲು ಸಾವಿರ ನಾಲ್ಕು ಸಾವಿರ ಎಷ್ಟೋ ಕೊಟ್ಕೊಂಡಿದ್ದಾರೆ.
ಒಂದು ಹೋಬಳಿ ಒಂದು ಹೋಬಳಿನಲ್ಲಿದ್ದಾರೆ
ಆ ಇದು ಒಂದು ಪಂಚಾಯತಿಗ, ಒಂದು ಹೋಬಳಿಗ, ಒಂದು ರಾಜ್ಯಕ್ಕ ನಿನ್ನೆ ನಾನೇ ಪ್ರಶ್ನೆ ಮಾಡಿದ್ದೀನಿ.
ಎಕ್ಸಾಂಪಲ್ಲು, ಈಗ ನಮ್ಮ ಸಮಾಜ ಇಡೀ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿದೆ. ಆದರೆ ಇವಾಗ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ ಮೂರು ಪಂಗಡ ನಮ್ಮದು.
ವಹ್ನಿಕುಲ ಸಮಾಜ.
ಹೌದು.
ಆದರೆ ನಮ್ಮ ಪಂಗಡಗಳನ್ನ ಒಂದು ನಲವತ್ತು ಪಂಗಡಗಳು ವಿಂಗಡಿಸಿ ಟೋಟಲ್ ಸುಮಾರು.